ಇದ್ದಾರೆ.
ಎದಿ ಮೇಲೆ ಸರತ ಹಾಕೊಳ್ತಿದೆ ಏನ್ ಹೇಳ ಸರ.
ಅಸಹಜ ಸಾವು, ಅಪರಿಚಿತ ಗಂಡಸು. ಇದು ಧರ್ಮಸ್ಥಳ ಗ್ರಾಮದ ಮಾಹಿತಿ ಹಕ್ಕು ಕೇಂದ್ರ ಪಕ್ಕದಲ್ಲಿ ಅನಾರೋಗ್ಯವಾಗಿ ಬಿದ್ದಿದ್ದು, ಇವರನ್ನು ವಿಘ್ನೇಶ್ ಎಂಬುವರು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿರ್ತಾರೆ. ವಿಷಯದಲ್ಲಿ ಆ
ನೀವ್ ಹೇಳಿ.
ಯಾವ ನಾನು ಸುಮ್ಮ ಮಕ್ಕ ಇದೆ, ನಾನು ಹೀಗೆ ಮಾಡಿದ.
ಯಾರದು?
ಇಲ್ಲ ಇಲ್ಲ ಇಲ್ಲ.
ಯಾವ ನಿಮ್ದು?
ಹಾ, ಮಳೆ ಮೇಡಮ್. ಹಾ, ಬನ್ನಿ.
ನೀವು ಬಂದಿದ್ಯಾ?
ಏನ್ ಮಾಡ್ದ ಅವನು?
ಅವರು ಉಸಿನ ಕೆಲಸ ಮಾಡ್ತಾರೆ.
ಅಲ್ಲಿ ಏನ್ ಮಾಡ್ದ?
ಇಲ್ಲಿ ಏನಿಲ್ಲ, ಇಲ್ಲಿ ನಮ್ಮ ಮಗನಿಗೆ ಸಾಲಿಗೆ ಸಿದ್ದಿಲ್ಲ ಹೊರನಾಡ್ದಾಗ.
ಹಾ.
ಇಲ್ಲಿ ರೂಮ್ ಸಿಗ್ಲಿಲ್ಲ ಅಂದ್ರೆ ಇಲ್ಲೇ ಇಲ್ಲೇ ಅಂದ್ರೆ ನಾವು ಎರಡು ಗಂಡ ಹೆಂಡತಿ ಆಚೆ ಕೂತ್ಕೊಂಡಿದ್ವಿ.
ಹ್ಮ್.
ನಮ್ಗೆ ಗುಸಿಲಿಕ್ಕೆ ಏನಿಲ್ಲ, ನೀನ ಕರ್ಕೊಂಬಕ್ಕರವ ಅಂತಂದು ಅವ್ರು ಏನಿಲ್ಲ ಕೂಕೆಂತ ಬಂದ್ಬಿಟ್ಲ ಅಲ್ಲೇ. ಇಂತ ಕೆಲಸ ಮಾಡಕತ್ತಾನ, ನೀವ್ ಯಾಕೆ ಇಲ್ಲಿ ಕೂತ್ಕೊಂಡಿದ್ದು, ನನ್ನ ಮುಂದೆ ಕುಂದಿರ್ಲಿಕ್ಕಾಗಲ್ಲ ನಿಂಗೆ ಅಂತಂದು.
ಏನ್ ಮಾಡ್ದ ಅಂತ ಅವನು?
ಯಾರು?
ಈಗ ಬಂದಿದ್ದವನು ಅವನು ಕಳ್ಳ. ಕಳ್ಳನ ಏನ್ ಮಾಡ್ದ?
ಯಾರು ಅದು ಏನು ಗೊತ್ತಿಲ್ಲ, ಅದು ಯಾರು ಅಂತ ನಮ್ಗೆ ಗೊತ್ತಿಲ್ಲ ಅಣ್ಣ.
ಅಲ್ಲಲ್ಲ, ಅವನ್ ಏನ್ ಯಾವ ತರ ಮಾಡ್ದ? ಸರಿಗಿಡ್ಕೊಂಡು ಹೇಳ್ದ?
ಹಿಂಗ ಸೆರೆ ಉಂಟಲ್ಲಣ್ಣ, ಹಿಂಗ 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 ತೆಗೆದಿದ್ದಾನೆ.
ಹಾ. ಹಾ.
ಹಿಂಗ ತೆಗೆದ ಇವನು ಎದ್ದು ನೋಡುವಾಗ ಓಡೋದಂತ.
ಹ್ಮ್
ನಾನ್ ನಾವೇ ಸಿಕ್ಕ ಇದು ಮಾಡಿದ್ವಿ. ಹಿಂಗ ಹಿಂಗ ಬಂದು ನಾವು ಹುಡುಕಿ
ಹ್ಮ್ ಹ್ಮ್
ಇವನನ್ ನೋಡ್ಬಾ ಇವನನ್ ನೋಡ್ಬಾ ಅಂದು ಎದೆ ಮೇಲೆ ಹೆಂಗೆ ಹಿಡಿದು ಹೊಡ್ಕತ ಬಂದಿದ್ವಿ.
ಏನ್ ನಿಮ್ಮ ಹೆಸರು?
ಸತ್ಯಮ್ಮ.
ನೀವ್ ಎಲ್ಲಿಯವರು? ಯಾವ ಊರು?
ನಾವು ಇಲ್ಲಿ ಹಾವೇರಿ ತೆರದಳ್ಳಿ.
ಊರು ಯಾವ್ದು?
ತೆರದಳ್ಳಿ.
ತೆರ ತೆರದಳ್ಳಿ. ತೆರದಳ್ಳಿ ಅಂತಾನೆ ಏನಂತ?
ಹಾವೇರಿ ತೆರದಳ್ಳಿ.
ತೆರದಳ್ಳಿ ಅಂತಲ್ಲ.
ತೆರದಳ್ಳಿ.
ಅವ್ರ ಹೆಸರೇನು?
ಬಸನಗೌಡ.
ಯಜಮಾನ್ರೆ, ನೀವೇನು ಅವ್ರಿಗೇನಾಗಬೇಕು?
ನಮ್ಮ ಸೊಸೆ ರೀ.
ಹಾ, ನೀವೇನಾಗಬೇಕು?
ಹೆಣ್ಮಕ್ಳು. ತಂಗಿ ರೀ ಅವ್ರು.
ನಿಮ್ಗೇನಾಗಬೇಕು ಅವರು?
ಸೊಸಿ ರೀ.
ನಿಮ್ ಸೊಸೆನಾ? ಏನ್ ನಿಮ್ಮ ಹೆಸರು?
ಬಸನಗೌಡ.
ಬಸನಗೌಡ. ಈ ಪೊಲೀಸರು ಕಂಪ್ಲೇಂಟ್ ತಗೊಂಡ್ರಾ?
ಬಂದ್ ಕೊಡ ಅಂದ್ರಿ ಅವ್ರು.
ಕೊಡು ಅಂದ್ರು.
ಬಂದು
ಹಾಂ ಹಾಂ.
ಮತ್ತೆ
ನಿಮ್ಮ ಊರು ಯಾವ್ದು?
ತೆರೆದಹಳ್ಳಿ.
ತೆರದಳ್ಳಿ ಎಲ್ಲಿದೆ?
ಹಾವೇರಿ, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲೆ.
ಹ್ಮ್.
ತೆರೆದಹಳ್ಳಿ.
ಮತ್ತೆ ಗಾಡಿ ಕತ್ತಬೇಕು, ಗಾಡಿ ಕತ್ತಬೇಕು.
ಅವ್ರು ಇಲ್ಲೇ ದೂರಲ್ಲ, ಒಂದು ಕಿಲೋಮೀಟರ್ ಆಗಲ್ಲ, ಅಡ್ಡಾಡ್ಕೊಂತ ಬರ್ಬೋದ ಅಂತ
ಹ್ಮ್. ಏನಂದ್ರು?
ಅದ ಬಂದು ನೀವು ಕಂಪ್ಲೇಂಟ್ ಕೊಟ್ರಪ್ಪ ಕೇಸ್ ಮಾಡ ಮಾಡ್ತೀವಿ ಅವಾಗ ಬಂದು ಕಂಪ್ಲೇಂಟ್ ಕೊಡ್ರಿ ನೀವು ಅಂತಂದು ಹೇಳಿ ಹೊಂಟ್ರಿ.
ಇಲ್ಲಿ ರೂಮ್ ಇದ್ದಿದ್ದಿಲ್ಲ ಅಕ್ಕ, ಆಚೆ ಮಕ್ಕಳಿಗೆ ಅಲ್ಲಿ ಅಲ್ಲಿ ಮಕ್ಕಳಿಗೆ.
ನಾನು ಬ್ಯಾಗ್ ಕಾಣ್ತೈತೆ ನೋಡಕ್ಕ, ಅಲ್ಲಿ ಮಕ್ಕಳಿದ್ರು ಅವರು. ನಮ್ಗೆ ಗುಜ್ಗೆನಕ್ಕೆ ಏನಂದ್ರೆ ನಾನು ನಮ್ಮ ಯಜಮಾನ್ರ ಎಕ್ಸಸೈಡ್ ಮಾತಾಡ್ಕೊಂತ ಕುತ್ಕೊಂಡಿದ್ವಿ ನಾವು.
ನೋಡಮ್ಮ, ಇವತ್ತು ಒಬ್ರು ಇರ್ತಾರೆ, ಇಬ್ರು ಇರ್ತಾರೆ ಹೆಣ್ಮಕ್ಳು.
ಒಂದ್ ಸ್ವಲ್ಪ ಗಂಡ್ಮಕ್ಳು ಆದ್ರೆ ಅಕ್ಕ ಮಾತಾಡಕ್ಕೆ ಹೆಣ್ಮಕ್ಳ ಹತ್ರ ಕುಂದ್ರಬೇಕು.
ಹಾ, ಅದೇನ.
ಕಸರು ಸರಿ ಇರಲ್ಲ ಒಂದು.
ಹಾ, ಈಗ ಹೆಣ್ಮಕ್ಳ ಏನ್ ಕೆಲ್ಸ?
ನಮ್ಗ ನಮ್ ಕಲ್ಚರ ನಮ್ಗೆ ಸರಿ ಇರಂಗಿಲ್ಲ.
ಅಲ್ಲ, ಈಗ ಹನ್ನೆರಡು ಟೈಮ್ ಎಷ್ಟು? ಹನ್ನೆರಡು ಒಂದ್ ಗಂಟೆನಾ ಇವಾಗ?
ಅಲ್ಲ, ಹನ್ನೆರಡುವರೆ
ಈ ಟೈಮಲ್ಲಿ ಬರ್ಬೋದ ಅವನು? ಹೇಳ್ರಿ. ಅದೇಯ, ಅವ್ರೇನ್
ಅಲ್ಲ, ಒಂದ್ ಗಂಟೆ ಇನ್ ಎರಡ್ ನಿಮಿಷ ಆಯ್ತು ಒಂದ್ ಗಂಟೆಗೆ.
ಹ್ಮ್.
ಇಷ್ಟು ಜನ ಅಂತವ ಸುಮ್ಮನೆ ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ.
ನೀವ್ ಯಾವೂರ್ನವರು?
ಗದಗ ಅಕ್ಕ.
ಗದಗ. ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಸುಧಾ.
ಅವನು ಯಾರು ಅಂತ ಗೊತ್ತಿಲ್ಲ ನಿಮ್ಗೆ?
ಗೊತ್ತಿಲ್ಲ ನಮಗೆ.
ನಮಗೆ ಯಾರಿಗೆ ಗೊತ್ತಿಲ್ಲ ಅಣ್ಣ. ನಾವು ಅಲ್ಲಿ ರೂಮ್ ಸಿಗ್ಲಿಲ್ಲ, ಇದು ಬಂದ್ವಿ ನಾವು.
ಆಯ್ತು ರೀ ಮೇಡಮ್, ಆಯ್ತು. ಹಲೋ ರೀ ಮೇಡಮ್ ಅವ್ರ, ನಮ್ದು ನಂಬರ್ ಹೇಳ್ತೀರಿ? ಅರವತ್ಮೂರು ಅರವತ್ತು ರೀ, ಮೂವತ್ತೊಂಬತ್ತು ಮೂವತ್ತೆರಡು ನಲವತ್ತೇಳು. ಇಲ್ಲ ಅವ್ರ ಇಲ್ಲ ಹೊರಗ ಚಾಪೆ ತಗೊಂಡು ಮಲ್ಕೊಂಡ್ ಮಲ್ಕೊಂಡಿದ್ರಿ. ಇಲ್ಲ ಒಬ್ರು ಬಂದು ಮೈ ಮ್ಯಾಗ ಕೈ ಹಾಕ್ಯಾರ್ರಿ. ಸೆರಗ್ ಸೆರಗ್ ಜಿಗ್ಗ್ಯಾರ್ರಿ, ಸೆರಗ್ ಸೆರಗ್ ಜಿಗ್ಗ್ಯಾನ್ರಿ ಅವ್ರು. ಗಸಕ್ನ ಗಸಕ್ನ ಹೇಳತ್ತಿ ಬಿಟ್ಕಟ್ಟ ಈ ಕಡೆಗೆ ಓಡಿ ಬಂದನ್ರಿ. ನಾನ್ ಬರೋದಾಗ ತಡ್ರಿ ಒಂದ ನಿಮಿಷ.
ಹೇಳೇ ಬಿಡ್ತಾನೆ ತಡ್ರಿ ಒಂದ ನಿಮಿಷ. ಎಪ್ಪತ್ಮೂರು ಮೂವತ್ತೆಂಟು ರೀ, ಮೂವತ್ತಾರು ಎಂಬತ್ಮೂರು ಇಪ್ಪತ್ತೆಂಟು. ಹೌದ್ರಿ.
ಇಲ್ಲಿ ಏನ್
ಆಯ್ತು ಆಯ್ತು.
ಏನ್ ಕೆಲಸ ಮಾಡೋದು?
ಏನ್ ಕೆಲಸ ಮಾಡ್ತಾರೆ? ಕಳ್ತ.
ಸರಿ ಸರ್, ಸರಿ ಸರ್, ಆಯ್ತು.
ಕಂಪ್ಲೇಂಟ್ ತಗೊಂತೀವಿ, ಎಫ್ I R ಮಾಡುವ.
ಆಯ್ತು ಸರ್.
ಕಾನೂನು ಕ್ರಮ, ನಮ್ಮ ಕಾನೂನು ಏನುಂಟು ಬಿ ಎನ್ ಮಾಡುವ.
ಒಳ್ಳೇದು, ಒಳ್ಳೇದು. ಆಯ್ತು ಸರ್.
ನಾವು ಏನ್ ಬೇಕಾದ್ರೂ ಮಾಡ್ಬೋದು, ಎಫ್ I R ಮಾಡ್ಬೋದು.
ಆಯ್ತು ಸರ್, ಮಾಡಿ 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 ಮಾಡಿ.
ಸಾಕೇತ ಗಂಗೋತ್ರಿ ಇಲ್ಲಿ ಸಿಗಲ್ಲ. ಇಲ್ಲ, ಅದು ಸಾಕೇತ ಗಂಗೋತ್ರಿ ಅಲ್ಲಿ ಬೆಳಗ್ಗೆ ಟೈಮ್ ಬಂದ್ರೆ ಸಿಗುತ್ತಾ ರೂಮಲ್ಲಿ?
ಬೆಳಿಗ್ಗೆ ಆರು ಗಂಟೆ ನಂತರ.
ಆರು ಗಂಟೆ ನಂತರ.
ಗಾಡಿ ಆ ಕಡೆ ಹಾಕಿ, ಆ ಕಡೆ ಹಾಕಿ ಗಾಡಿ.
ಏನಾದ್ರು ಇದೆಯಾ?
ಏನಾದ್ರು ನಿಮ್ಮ
ರಾಜೇಶ್ ಎದಿ ಮೇಲೆ ಸರಕ ಅಗ್ಗುಸ್ತದೆ. ಏನ್ ಹೇಳ ಸರ? ತಾಯಿ ತಾಯಿ ತೆಗೆದು ಮಾಡ್ಬೇಕಲ್ಲ ಮಾಡಿ.
ಇಲ್ಲಿ ರೂಮ್ ಮಾಡಿದ್ದೀರಾ ನೀವು? ಇಲ್ಲಿ ರೂಮ್ ಮಾಡಿದ್ದೀರಾ?
ಬಿಡಬೇಡ್ರಿ ಅವ್ರ. ನೀವು ಹೇಳಿ.
ಯಾವ ನಾನು ಸುಬ್ಬ ಮಕ್ಕ ಇದೆ, ನಮ್ಗೆ ಹೀಗ ಮಾಡಿದ.
ಯಾರದು?
ಇಲ್ಲ ಇಲ್ಲ.
ಯಾವ ನಿಮ್ದು?
ಹಾ, ಮಾಡಿದ್ದೀರಿ ಮೇಡಮ್. ಹಾ, ಬನ್ನಿ. ಆಯ್ತು ಆಯ್ತು. ಹಾ, ಸರಿ ಸರಿ.
ಸರಿ ಸರಿ. ನೀವು ಬಂದಿದ್ಯಾ?
ಸರ.
ಇಲ್ಲಿ ರೂಮ್ ಮಾಡಿದ್ದೀರಾ ನೀವು? ಇಲ್ಲಿ ರೂಮ್ ಮಾಡಿದ್ದೀರಾ?
ಬಿಡಬೇಡ್ರಿ ಅವ್ರ.
ರಾಜ್ಯದ ಎಲ್ಲ ಜನತೆಗೆ ನಮಸ್ತೆ. ನಾನಿವತ್ತು ಈ ಒಂದು ವಿಡಿಯೋ ಮಾಡೋ ಉದ್ದೇಶ ಅಸಹಜ ಸಾವು, ಅಪರಿಚಿತ ಗಂಡಸು. ಇದು ಧರ್ಮಸ್ಥಳ ಗ್ರಾಮದ ಮಾಹಿತಿ ಹಕ್ಕು ಕೇಂದ್ರ ಪಕ್ಕದಲ್ಲಿ ಅನಾರೋಗ್ಯವಾಗಿ ಬಿದ್ದಿದ್ದು, ಇವರನ್ನು ವಿಘ್ನೇಶ್ ಎಂಬುವರು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿರ್ತಾರೆ. ವಿಷಯದಲ್ಲಿ ಆ ವಿಷಯವನ್ನು ನಿಮಗೆ ಒಂದು ವಿಷಯವನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಈ ವಿಡಿಯೋ ಈ ಪ್ರಶಾಂತ್ ಸುಬ್ಬಸಾಲೆ ಇವರು ಯಾವ ಕರ್ನಾಟಕದ ಯಾವ ವ್ಯಾಪ್ತಿಯಲ್ಲಿ ಈ ಥರ ಹೆಸರು ಬರುತ್ತೆ ಅಂತ ಕಡೆ ಒಂದು ಸ್ವಲ್ಪ ಶೇರ್ ಮಾಡಿ ಕಳಿಸೋ ಕೆಲಸವನ್ನು ಮಾಡಿ. ಏನಾದರೂ ಇವರ ಮನೆಯವರಿಗೆ ಇದರ ಮಾಹಿತಿ ಇದ್ದರೆ ನೇರವಾಗಿ ಧರ್ಮಸ್ಥಳ ಠಾಣೆಗೆ ಬಂದು ಮಾತಾಡಿಸೋ ಕೆಲಸನ ಮಾಡಿ. ಇಲ್ಲ ನಿಮಗೆ ಏನಾದರೂ ಮಾಹಿತಿ ಬೇಕಾದರೆ ನನ್ನ ದೂರವಾಣಿ ಸಂಖ್ಯೆಯನ್ನು ಮೊದಲು ಹೇಳ್ತಾ ಇದ್ದೀನಿ, nine seven three one five six seven zero six seven. ಇದಕ್ಕೆ ನನಗೆ ಕರೆ ಮಾಡಿ. ಇದನ್ನೆಲ್ಲ ನಾನು ಆರ್ ಟಿ ಐಯಲ್ಲಿ ತೆಗೆದಿರೋ ಮಾಹಿತಿ, ಇದು ಯಾವುದು ಸುಳ್ಳು ಮಾಹಿತಿ ಅಲ್ಲ, ಇದು ದಾಖಲೆಗಳು. ಇವರ ಹೆಸರು ಈ ದಾಖಲೆಗಳ ಪರಿಶೀಲನಾ ನಂತರ ನನಗೆ ಗೊತ್ತಾಗಿರೋದು ಪ್ರಶಾಂತ್ ಸುಬ್ಬಸಾಲೆ ಅಂತೇಳಿ. ನೋಡಿ, ಎಫ್ ಐ ಆರ್ ದಾಖಲಾಗಿರೋದರಲ್ಲಿ ಯಾವುದೊಂದರ ಇದೆ ಪ್ರಶಾಂತ್ ಸುಬ್ಬಶಾಲೆ. ಇವರ ಭಾವಚಿತ್ರವನ್ನು ನಾವು ಈ ವಿಡಿಯೋಲ್ಲಿ ಹಾಕ್ತೀವಿ. ದೂರು ಕೊಟ್ಟು ಹಾಕಿರೋದು ಪ್ರಶಾಂತ್ ಅಂತೇಳಿ. ಆದರೆ ಉದಯವಾಣಿ ದಿನಪತ್ರಿಕೆಗಳಲ್ಲಿ ಸುದ್ದಿ ಮಾಡಿದ್ದಾರೆ. ಆದರೆ ನೋಡಿ, ಇದರಲ್ಲಿ ಅಪರಿಚಿತ ಗಂಡಸಂತೆ ಹಾಕಿದ್ದಾರೆ. ಇವರ ಹೆಸರನ್ನು ಎಲ್ಲೂ ಮೆನ್ಷನ್ ಮಾಡಿಲ್ಲ. ಇವರು ಒಂದು ಹತ್ತು ಎರಡು ಸಾವಿರ ಹತ್ತೊಂಬತ್ತರಂದು ಧರ್ಮಸ್ಥಳ ದೇವಸ್ಥಾನಕ್ಕೆ ಬಂದಿರ್ಬೋದಾ ಅದು ಗೊತ್ತಿಲ್ಲ. ಧರ್ಮಸ್ಥಳ ದೇವಸ್ಥಾನದ ಮಾಹಿತಿ ಕೇಂದ್ರದ ಪಕ್ಕದಲ್ಲಿ ಅನಾರೋಗ್ಯವಾಗಿ ಬಿದ್ದಿದ್ದರು. ಇದನ್ನು ಗಮನಿಸಿದ ವಿಘ್ನೇಶ್ ಎಂಬುವರು ನೂರ ಎಂಟು ಆಂಬ್ಯುಲೆನ್ಸ್ನಲ್ಲಿ ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ಕಳಿಸಿರ್ತಾರೆ. ಇದಾದ ನಂತರ ಒಂಬತ್ತು ಹತ್ತು ಎರಡು ಸಾವಿರದ ಹತ್ತೊಂಬತ್ತರಂದು ಇವರು ಮೃತಪಟ್ಟಿರ್ತಾರೆ. ಇದಾದ ನಂತರ ಒಂಬತ್ತು ಹತ್ತು ಎರಡು ಸಾವಿರದ ಹತ್ತೊಂಬತ್ತರಿಂದ ಖಾಸಗಿ ಆಸ್ಪತ್ರೆ ಆಗಿರುವ ಕೆ ಎಸ್ ಹೆಗ್ಡೆ ದೇರಳಕಟ್ಟೆ ಈ ಆಸ್ಪತ್ರೆಯಲ್ಲಿ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಹತ್ತೊಂಬತ್ತರ ತನಕ ಇಟ್ಟಿದ್ದು, ಅಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಿ ಹನ್ನೆರಡು ದಿನಗಳ ನಂತರ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಪಂಚಾಯತ್ನವರು ಇದನ್ನು ತಂದು ದಫನ ಮಾಡಿರುತ್ತಾರೆ. ಅಂದರೆ ಧರ್ಮಸ್ಥಳ ಪೊಲೀಸ್ ಠಾಣೆಯಿಂದ ಪಂಚಾಯತ್ವರಿಗೆ ಒಂದು ಪತ್ರ ಕೊಡ್ತಾ ಇದ್ದಾರೆ, ಈ ರೀತಿಯಲ್ಲಿದೆ, ಇದನ್ನು ನೀವು ತಂದು ಇದು ಮಾಡಿಸ್ಬೇಕಂತ. ಮೊನ್ನೆ ಎಸ್ ಐ ಟಿಯಲ್ಲಿ ಒಂದು ಯಾವುದೊಂದು ತನಿಖೆ ಮಾಡಿದ್ದಾರೆ, ತನಿಖೆ ವರದಿಯನ್ನು ನೋಡಿದೆ. ಅದರಲ್ಲಿ ಧರ್ಮಸ್ಥಳ ಗ್ರಾಮದಿಂದ ಅನಾರೋಗ್ಯವಾಗಿ, ಅಂದರೆ ಯಾರೋ ಅಪರಿಚಿತರು ಮಂಗಳೂರಿಗೆ ಆಸ್ಪತ್ರೆ ತಗೊಂಡೋಗಿ ಅಲ್ಲಿ ಡೆತ್ ಆದ ನಂತರ ಅದನ್ನು ಮಂಗಳೂರು ಮುನ್ಸಿಪಾಲಿಟಿ ವ್ಯಾಪ್ತಿಯಲ್ಲಿ ಮಣ್ಣು ಮಾಡಿರೋದು, ಎಲ್ಲಿ ಮಾಡಿರೋದು, ಯಾರು ಎಲ್ಲವನ್ನು ಡಿಟೇಲ್ ಆಗಿ ಕೊಟ್ಟಿದ್ದಾರೆ. ಇದನ್ನು ಅದೇ ಥರ ಮಾಡಬೇಕಿತ್ತು. ಯಾವುದೇ ಕಾರಣಕ್ಕೂ ಒಂದು ಗ್ರಾಮದಲ್ಲಿ ಒಂದು ಅಪರಿಚಿತ ಹೆಣ ಸಿಕ್ಕಿದರೆ, ಮೃತದೇಹ ಸಿಕ್ಕಿದರೆ ಯಾವುದೇ ಕಾರಣಕ್ಕೂ ಅದನ್ನು ತಿರ್ಗಾ ತಂದು ಅದೇ ಗ್ರಾಮದಲ್ಲಿ ಹೂತಾಕುವ ಕ್ರಮ ಎಲ್ಲೂ ಇರೋದಿಲ್ಲ. ಅದು ಅಲ್ಲ, ಈ ಅಪರಿಚಿತ ಶವನ್ನೆಲ್ಲ ಖಾಸಗಿ ಆಸ್ಪತ್ರೆಯಲ್ಲೂ ಮರಣೋತ್ತರ ಪರೀಕ್ಷೆ ಮಾಡಲಾಗಲಿ ಮೋರ್ಚಲ್ಲಿ ಇಡೋದಾಗಲಿ ಇಲ್ಲ ಅಂತ ನಮಗೆ ಸಿಕ್ಕಿರೋ ಮಾಹಿತಿ. ಅದೇ ರೀತಿಯಲ್ಲಿ ಈ ಹನ್ನೆರಡು ದಿನದ ಮಧ್ಯೆಯಲ್ಲಿ ಇವರು ಸುದ್ದಿ ಮಾಡಿದ್ದಾರೆ, ಯಾರೂ ಬಂದಿಲ್ಲ. ಈ ಸುದ್ದಿ ಮಾಡುವ ಇದರಲ್ಲಿ ಅವರ ಹೆಸರನ್ನು ಆಗ್ತಾ ಇಲ್ಲ. ಇನ್ನೊಂದು, ಈ ವಿಘ್ನೇಶ್ ಎಂಬುವರು ಆಂಬ್ಯುಲೆನ್ಸಲ್ಲಿ ಆಸ್ಪತ್ರೆಗೆ ಕಳಿಸಿರ್ತಾರೆ, ನಂತರ ಅದರ ಹಿಂದೆಯೇ ಅವರಿದ್ದರಾ? ನಂತರ ಈ ವಿಘ್ನೇಶೇ ದೂರು ಕೊಡ್ತಾ ಇದ್ದಾನೆ, ಇದು ಯಾವ ರೀತಿಯಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಇದೊಂದು ಸ್ವಲ್ಪ ಡೌಟ್ ಹೊಡಿತಾ ಇದೆ. ಇವರಿಗೆ ಯಾರು ಇವಾಗ ಈ ವಿಘ್ನೇಶ ಆಂಬ್ಯುಲೆನ್ಸಲ್ಲಿ ಕಳಿಸಿರೋದು ವಿಘ್ನೇಶ್ ಅಂತ ನಿಮಗೆ ಗೊತ್ತಿ ಯಾವ ಯಾವ ರೀತಿಯಲ್ಲಿ ಗೊತ್ತಿತ್ತು? ಈ ವಿಘ್ನೇಶಿಗೆ ಯಾರು ಹೇಳಿರೋದು ಇವಾಗ ಒಂಬತ್ತು ನಂತರ ಮೃತಪಟ್ಟಿದ್ದಾನಂತ, ಆ ನಂತರ ಹೋಗಿ ದೂರು ಕೊಡ್ತಾ ಇದ್ದಾನೆ. ಮೃತಪಟ್ಟ ನಂತರ ಇವನಿಗೆ ಹೆಂಗೆ ಆಗಿ ಗೊತ್ತಾಗಿದ್ರು, ಪ್ರಶಾಂತ್ ಅಂತ ಹೆಸರು ಹೆಂಗೆ ಗೊತ್ತಾಗಿರೋದು? ಇದೆಲ್ಲ ನಮಗೆ ಒಂದು ಸಣ್ಣ ಡೌಟ್ ಹೊಡಿತಾ ಇದೆ. ಅದರಿಂದ ನಾನು ಹೇಳ್ತಾ ಇರೋದು ರಾಜ್ಯದ ಜನತೆಗೆ, ನೋಡಿ, ಈ ಒಂದು ಅವರ ಭಾವಚಿತ್ರವನ್ನು ನಾವು ಈ ವಿಡಿಯೋಲ್ಲಿ ಹಾಕ್ತೀವಿ. ಪ್ರತಿಯೊಬ್ಬರು ಆದಷ್ಟು ಇದನ್ನು ಶೇರ್ ಮಾಡಿ. ಇಲ್ಲ ನೀವು ಇದರಲ್ಲಿ ವಿಡಿಯೋ ಅಂತ ತೆಗೆದು ನೀವು ಸುದ್ದಿ ಮಾಡ್ಬೋದು. ನ್ಯೂಸ್ ಮಾಡಿ ಯಾರಂತ ಗೊತ್ತಿದ್ದರೆ ನೇರವಾಗಿ ಒಂದ ಠಾಣೆ ಹೋಗಲಿ, ಇಲ್ಲ ನಮ್ಮ ಹತ್ರ ಬರಲಿ, ನಾವು ಅವರಿಗೆ ಬೇಕಾದ ಕಾನೂನು ವ್ಯವಸ್ಥೆಯಲ್ಲಿ ಸಹಾಯವನ್ನು ಮಾಡ್ತೀವಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಅದೇ ಪ್ರಕಾರವಾಗಿ ನಾವಿವಾಗ ಇದನ್ನೆಲ್ಲ ಹೇಳ್ತಾ ಇದ್ದರೆ ನಾಳೆ ನಾವು ಪಿತೂರಿದಾರರಾಗ್ತೀವಿ. ಯಾವುದು ಮಾತಾಡುವಂಗಿಲ್ಲ, ಯಾವುದನ್ನೇ ಮಾತಾಡಿ ಇನ್ನೊಂದು ರೀತಿಯಲ್ಲಿ ನಾವು ಪಿತೂರಿ ಮಾಡ್ದಂಗೆ ಆಗುತ್ತೆ. ಇವಾಗ ಅದೇ ಆಗಿರೋದು ಇವಾಗ ರಾಜ್ಯದಲ್ಲಿ. ಇವಾಗ ತನಿಖೆ ತಂಡ ತನಿಖಾ ತಂಡ ಏನೋ ತನಿಖೆ ಮಾಡ್ತೀವಿ ಬಂದರು, ಲಾಸ್ಟಿಗೆ ದೂರುದಾರರೇ ಆರೋಪಿಯನ್ನಾಗಿ ಮಾಡಿದರು. ನಾವೇನು ಮಾತಾಡುವಂಗಿಲ್ಲ. ನಾವು ದೂರು ಕೊಟ್ಟದಕ್ಕೂ ಇನ್ನೊಂದು ರೀತಿಯಲ್ಲಿ ಅದಕ್ಕೆ ಅದನ್ನು ಇದು ಮಾಡಿದ್ದಾರೆ. ಅದನ್ನು ಹೇಳ್ತೀವಿ ಮುಂದಿನ ದಿನಗಳಲ್ಲಿ ಪ್ರತಿಯೊಂದನ್ನು ಯಾವ ರೀತಿಯಲ್ಲಿ ನಮ್ಮನ್ನು ಆರೋಪಿಯನ್ನಾಗಿ ಮಾಡಿದ್ದಾರೆ ಎಂಬ ಮಾಹಿತಿಯನ್ನು ಮುಂದಿನ ದಿನದಲ್ಲಿ ಸಲಹೆ ನಮ್ಮ ಕಾನೂನು ಸಲಹೆಗಾರ ಹತ್ರ ಕೇಳಿ ನಾವು ಕೊಡ್ತೀವಿ. ನೋಡಿ, ಇದು ಇವಾಗ ವಿ ಎಸ್ ಉಗ್ರಪ್ಪ ಅವರ ವರದಿ.
ಇದನ್ನು ನಾನೇ ತೆಗೆಸಿರುವುದು. ಇದರಲ್ಲಿದೆ ಮೂರು ದಿನಕ್ಕೆ ಒಂದು ಅಸಹಜ ಸಾವು ಅಂತ. ಮೂರು ದಿನಕ್ಕೆ ಒಂದು ಅಸಹಜ ಸಾವು ಧರ್ಮಸ್ಥಳದಲ್ಲಿ ಆಗ್ತಾ ಇತ್ತು. ಇವಾಗ ಎಸ್ ಐ ಟಿ ಅವರು ಬಂದರು, ಈ ಒಂದು ಪುಸ್ತಕ ತೆಗೆದ ತನಿಖೆ ಮಾಡಿಸ್ಬೋದಿತ್ತಲ್ಲ, ಯಾಕೆ ಇದನ್ನು ಮಾಡ್ತಾ ಇಲ್ಲ? ಯಾಕೆ ಇದನ್ನು ಕೇಳ್ತಾ ಇಲ್ಲ? ಸರ್ಕಾರ ಏನಕ್ಕೋಸ್ಕರ ಎಚ್ಚೆತ್ಕೊಳ್ತಾ ಇಲ್ಲ? ಏನು ಒಂದು ವಿಷಯದಲ್ಲಿ ಹಿಂದೆ ಹೋಗಿ ಒಂದು ಕಡೆಯಿಂದ ಯಾರೋ ಹೋರಾಟಗಾರನ್ನು ತೇಜೋವಧೆ ಮಾಡಬೇಕು, ಅವರನ್ನು ಮೂಲೆ ಗುಂಪು ಮಾಡಿದರೆ ಮಾತ್ರ ಈ ಒಂದು ಈ ಪ್ರಭಾವಿ ವ್ಯಕ್ತಿಯ ಉಳಿಗಾಲ ಇದೆ ಅಂತ ಕಾಣಿಸ್ತಾ ಇದೆ. ಅದಕ್ಕೆ ಮಾಡಿರುವುದಾ? ಪ್ರತಿಯೊಂದು ತನಿಖೆ ಆಗಲೇಬೇಕು. ಅದಕ್ಕೋಸ್ಕರ ರಾಜ್ಯದ ಜನತೆ ನಮಗೆ ಸಹಕಾರ ಕೊಡಿ. ಇವು ಆದಷ್ಟು ನೋಡಿ ಈ ವಿಡಿಯೋ ತಲುಪಿಸಿ, ಅದು ಯಾರ ಮನೆ ಮಗ, ಯಾರ ಮನೆಯವರು ಎಂಬುದು ಆದಷ್ಟು ನಮಗೆ ಹೋರಾಟಗಾರರ ತಿಳಿಸೋ ಕೆಲಸವನ್ನು ಮಾಡಿ ಅಂತ ಈ ಮೂಲಕ ಎಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೀವಿ. ನಾವು ಯಾವುದೇ ಕಾರಣಕ್ಕೂ ಯಾವುದೇ ತೇಜೋವಧೆ ಮಾಡುವ ಕೆಲಸ ಮಾಡಿಲ್ಲ, ಯಾವುದೇ ಪಿತೂರಿ ಮಾಡಿಲ್ಲ. ಏನಾಗಿರೋ ನೈಜ ಘಟನೆಯನ್ನು ಕ ರಾಜ್ಯದ ಜನತೆಗೆ ತಿಳಿಸೋ ಕೆಲಸ ನಾನು ಇಂದಿನ ತನಕ ಮಾಡ್ತಾ ಇದ್ದೀನಿ ಅಂತ ಹೇಳಲು ಇಚ್ಛಿಸ್ತಾ ಇದ್ದೀನಿ.